ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತೀನಿ ಅಂತೆಲ್ಲ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಈ ಕಂಡೀಷನಲ್ಲಿ ನಾನು doctors are the second mothers. Police station, school, colleges, these are the safest and divine places. So ಅಂಥ ದೇವರ ಸ್ಥಾನದಲ್ಲಿರುವಂಥವ್ರನ್ನ, ಅಂಥ ತಾಯಿ ಸ್ಥಾನದಲ್ಲಿರುವಂತಹ ಅವ್ರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡೋದು. ಡಾಕ್ಟ್ರಾಗಿ ಕೆಲಸ ಮಾಡ್ತಾ ಇದ್ದಂಥ ಡಾಕ್ಟರ್ ಸೆಮಿನಾರ್ ಹಾಲ್ನಲ್ಲಿ ಸುಸ್ತಾಗಿದೆ ಅಂತ ಮಲ್ಕೊಂಡಿದ್ದಾಗ she was raped and brutally. ಅದನ್ನು ಕೇಳ್ತಾ ಇದ್ರೇ ಎಸ್ಪೆಷಲಿ ಹೆಣ್ಮಕ್ಳಿಗೆ ಎಲ್ಲ ಕಡೆಯಿಂದ ನಡ್ಕ ಶುರುವಾಗುತ್ತೆ. ಬೇರೆಯವ್ರನ್ನ, ಪೇಷಂಟ್ಗಳನ್ನ ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಅಂಥವ್ರ ಮೇಲೆ ಯಾರು ಯಾರು ತಾನೇ ಕೆಟ್ಟದ್ದು ಬಯಸೋಕ್ಕೆ ಸಾಧ್ಯ? ಎಲ್ರಿಗೂ ನಮಸ್ಕಾರ, ನಾನು Rekha Preethi. Welcome back to my YouTube channel. ಎಲ್ರಿಗೂ ಕೂಡ ಸ್ವತಂತ್ರ ದಿನದ ಶುಭಾಶಯಗಳು. ಆ್ಯಂಡ್ ಹಾಸ್ಪಿಟಲ್ನಲ್ಲಿದ್ದೀನಿ ನಾನು, nothing to worry, I am doing fine ನಾವು. ಸ್ವತಂತ್ರ ದಿನ ಆಗಿದ್ರೂ ಕೂಡ ಇಂಡಿಪೆಂಡೆನ್ಸ್ ಡೇ ದಿನ ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಆ್ಯಕ್ಚುಲಿ ನನಗೆ ವ್ಲಾಗ್ ಥರ ಮಾಡೋಕ್ಕಾಗ್ತಾಯಿಲ್ಲ, because I am also mentally exhausted. Happy Independence Day ಎಲ್ರಿಗೂ ಕೂಡ. ನಾನು ಹಾಸ್ಪಿಟಲಿಂದನೇ ಈ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ರೂಮ್ನಲ್ಲಿ ಟಿ ವಿ ಎಲ್ಲ ಇದೆ. ನನಗೆ ಬೇಜಾರಾಗತ್ತೆ ಮಲ್ಕೊಂಡೇ ಇರೋದಕ್ಕೆ ಯಾವಾಗಲೂ ಅಂಥೇಳಿ ಟಿ ವಿ ಆನ್ ಮಾಡಿದೆ. In all the channels I was watching only one thing. Independence Day ಆಗಿದ್ದರೂ ಕೂಡ ಮಹಿಳೆಯರಿಗೆ ಸೇಫ್ಟಿ ಎಲ್ಲಿದೆ ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿರುವಂಥ ಕೋಟ್ನ ಎಲ್ಲ ಕಡೆ ಯೂಸ್ ಮಾಡ್ತಾ ಇದ್ದಾರೆ. ಒಂದು ಹೆಣ್ಣು ರಸ್ತೆಯಲ್ಲಿ ಮಧ್ಯರಾತ್ರಿ ಓಡಾಡೋಕ್ಕಾಗಿಲ್ಲ ಅಂದರೆ ಅದು ಸ್ವತಂತ್ರತೆ ಅಲ್ಲ ಅಂತ. ಮಧ್ಯರಾತ್ರಿ ಇರಲಿ, ಕೋಲ್ಕತ್ತಾ ಇನ್ಸಿಡೆಂಟನ್ನು ಈ ಇಂಡಿಪೆಂಡೆನ್ಸ್ ಡೇಗೆ ಕನೆಕ್ಟ್ ಮಾಡಿ ಎಲ್ಲರೂ ತೋರಿಸ್ತಾ ಇದ್ದಾರೆ, and which is absolutely relatable. And ನನಗೆ ತುಂಬ ರಿಲೇಟಬಲ್ ಆಗ್ತಾಯಿದೆ. ಯಾಕೆ ಅಂದರೆ ನಾನು currently I'm in the hospital and I'm seeing doctors, nurses day and night. ಇಷ್ಟು ಒಳ್ಳೆ ಜನರು, ಇಷ್ಟು ನಾಲೆಡ್ಜಬಲ್ ಪೀಪಲ್, ಇಷ್ಟು ಕಾನ್ಫಿಡೆನ್ಸ್ ಆ್ಯಂಡ್ ಮೆಂಟಲಿ ಸ್ಟ್ರಾಂಗ್ ಇರುವಂಥ ಡಾಕ್ಟರ್ಸ್ ಮೇಲೆ ಈ ಥರ ಒಂದು ಅತ್ಯಾಚಾರಗಳು, ಮರ್ಡರ್ಸ್ ನಡೆಯುತ್ತಾ, ಅದು Hospital ಅನ್ನೋ ಜಾಗದಲ್ಲಿ, ಆಸ್ಪತ್ರೆಗಳಲ್ಲೇ ಅನ್ನೋ ಥರದ ಒಂದು ಶಾಕ್ ನನಗೂ ಕೂಡ ಆಯಿತು. ನಾನು ಟಿ ವಿ ನೋಡಿದ್ದೆ ಸ್ವಲ್ಪ ಹೊತ್ತು, ಒಂದು ಹತ್ತು ಹದಿನೈದು ನಿಮಿಷ ಅಂತ ಹೇಳ್ಬೋದು. ಆ ಹತ್ತು ಹದಿನೈದು ನಿಮಿಷದ ನ್ಯೂಸಲ್ಲೂ ಕೂಡ just to watch this independence parade and all. But ನಾನು ತುಂಬ ಲೇಟ್ ಆಯಿತು ಆನ್ ಮಾಡಿದ್ದು, ಸೊ ಪರೇಡ್ ಮುಗ್ದೋಗಿತ್ತು. So I was watching other newses and everywhere this news on Independence Day, which is very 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 pathetic. ನಿಜವಾಗ್ಲೂ ಇನ್ಸಿಡೆಂಟ್ ಗೊತ್ತಿಲ್ಲ ಅಂದವ್ರಿಗೆ, ಕೋಲ್ಕತ್ತಾನಲ್ಲಿರುವಂಥ ಆರ್ ಜಿ ಹಾಸ್ಪಿಟಲ್ನಲ್ಲಿ ಡ್ಯೂಟಿ ಡಾಕ್ಟ್ರಾಗಿ ಕೆಲಸ ಮಾಡ್ತಾ ಇದ್ದಂಥ ಡಾಕ್ಟರ್ ಸೆಮಿನಾರ್ ಹಾಲ್ನಲ್ಲಿ ಸುಸ್ತಾಗಿದೆ ಅಂತ ಮಲ್ಕೊಂಡಿದ್ದಾಗ she was raped and brutally killed in the hospital itself. ಆಸ್ಪತ್ರೆಯಲ್ಲೇ ಆ ಡ್ಯೂಟಿ ಡಾಕ್ಟರ್ನ ಮಧ್ಯರಾತ್ರಿ ಎರಡು ಮೂರು ಗಂಟೆ ಹಾಗೆ ರೇಪ್ ಮಾಡಿ ಆ್ಯಂಡ್ ತುಂಬ ನಿರ್ದಾಕ್ಷಿಣ್ಯವಾಗಿ ಕೊಲೆ ಮಾಡಿದ್ದಾರೆ. ಅವ್ರ ಬಾಡಿ ಕಂಪ್ಲೀಟ್ಲಿ ಎಲ್ಲ ಕಡೆಯಿಂದ ಬ್ಲೀಡ್ ಆಗ್ತಿತ್ತಂತೆ. ಕಣ್ಗಳ ಒಳಗಡೆ ಅವ್ರು ಹಾಕೊಂಡಿದ್ದ ಚಶ್ಮಾ ಗ್ಲಾಸಸ್ ಚುಚ್ಕೊಂಡಿತ್ತಂತೆ ಇನ್ನೂ. And one news reporter was explaining, I saw the body and her legs was spreaded towards ninety degree. Can you imagine all this brutality? ಅದನ್ನು ಕೇಳ್ತಾ ಇದ್ರೇ ಎಸ್ಪೆಷಲಿ ಹೆಣ್ಮಕ್ಳಿಗೆ ಎಲ್ಲ ಕಡೆಯಿಂದ ನಡ್ಕ ಶುರುವಾಗುತ್ತೆ. How can anybody do this to anybody ಅಂತ. ಆ್ಯಂಡ್ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಈ ಹಾಸ್ಪಿಟಲ್ನಲ್ಲಿ ನಾನು ದಿನ ನನಗೆ ಬೇ ಡ್ಯೂಟಿ ಡಾಕ್ಟರ್ಸ್ ಇಬ್ಬರು lady doctors, one lady dietitian ಇದ್ದಾರೆ, ಆ್ಯಂಡ್ ಶಿಫ್ಟ್ ವೈಸ್ ನಾಲ್ಕು ಜನ ಕೆಲಸ ಮಾಡೋ ನರ್ಸಸ್ ಇದ್ದಾರೆ. ಸೊ ಇವ್ರನ್ನೆಲ್ಲ ನಾನು ಕಪಲ್ ಆಫ್ ಡೇಸಿಂದ ನಾನು ರೆಗ್ಯುಲರಾಗಿ ಅವ್ರನ್ನ ನೋಡ್ತಾ ಇದ್ದೀನಿ. ಅವರೆಲ್ಲ ಎಷ್ಟು ಒಳ್ಳೆಯವರು ಅಂದರೆ ವೆರಿ ಕೈಂಡ್ ಹಾರ್ಟೆಡ್. ನಾನು ಬಂದಾಗ ಸ್ವಲ್ಪ ನನಗೆ ಈ ಸ್ವೀಟ್ ರೆಡಿ ಮಾಡೋದು ತುಂಬ ಲೇ ಲೇಟ್ ಆಯಿತು. ಒಬ್ಬರು ನರ್ಸ್ ತುಂಬ ಪೇಷಂಟಾಗಿ ಮಾತಾಡಿ ಆ್ಯಂಡ್ ಅಂದರೆ ಅವ್ರು ಮಲಯಾಳಿ, ಕನ್ನಡದಲ್ಲಿ ಬೇರೆಯವ್ರಿಗೆ ಯಾಕೆ ನನಗೆ ಕಮ್ಯುನಿಕೇಟ್ ಮಾಡಲಿಲ್ಲ ಸರಿಗೆ ಅಂತ ಕೇಳಿ, ಆಮೇಲೆ ಬಂದು ಸಾರಿ ಅಂತ ಕೇಳಿ, ಇನ್ನೊಬ್ಬರು ನರ್ಸು ಬಂದು ಸಾರಿ ಅಂತ ಕೇಳಿ. Everybody who works in the hospital the kind hearted people, but it is just too crowded. ಇವಾಗ ಡೆಂಗ್ಯೂ ಲೈಕ್ ಫೀವರ್ಸ್ ಎಲ್ಲ ಆಗಿ ತುಂಬ ಕ್ರೌಡೆಡ್ ಆಗಿದ್ದಾರೆ ಆಗಿದೆ hospital. So they just messed up a little ಅಷ್ಟೇ. These doctors, nurses and helpers, ನಮ್ಮನ್ನು ಲ್ಯಾಬಿಗೆ ಕರ್ಕೊಂಡು ಹೋಗೋರು, ಇವರೆಲ್ಲ ಎಷ್ಟು ಕೈಂಡ್ ಹಾರ್ಟೆಡ್ ಪೀಪಲ್ ಅಂತಂದರೆ, ಆ್ಯಂಡ್ ತುಂಬ ಸ್ಟ್ರಾಂಗ್ ಇಂಡಿವಿಜುವಾಲಿಟಿ ಇರೋವಂಥವ್ರು, ತುಂಬ ಗಟ್ಟಿ ವ್ಯಕ್ತಿತ್ವ ಇರೋವಂಥವ್ರು. ನನಗೆ ಅವ್ರನ್ನ ನೋಡಿದ್ರೆ ಆ ಥರ ವೈಬ್ಸ್ ಬರುತ್ತೆ.
ಇಷ್ಟು ಗಟ್ಟಿ ವ್ಯಕ್ತಿತ್ವ ಇದೆ ಆ್ಯಂಡ್ ಇಷ್ಟು ಕಾನ್ಫಿಡೆನ್ಸಿಂದ ಅವ್ರು ನಮ್ಮ ಜೊತೆಗೆ ಮಾತಾಡ್ತಾರೆ, ನಮ್ಮನ್ನು ಟ್ರೀಟ್ ಮಾಡ್ತಾರೆ. ಆ್ಯಂಡ್ ಎಷ್ಟು ನಾಲೆಡ್ಜ್ ಇದೆ ಅವರಿಗೆ, ತುಂಬ ಬುದ್ಧಿವಂತರವರು. ಆ್ಯಂಡ್ ಒಂದು ಕಾಂಪ್ಲೆಕ್ಸ್ ಬಾಡಿನ ಅವರು ಅನಲೈಸ್ ಮಾಡ್ತಾರೆ. ವೆರಿ ಸ್ಟ್ರಾಂಗ್ ಇಂಡಿವಿಜುವಲ್ ಪೀಪಲ್ ಅವರು. ಆ್ಯಂಡ್ ನಮ್ಮ ಎಲ್ರಿಗಿಂತ ತುಂಬ ಡಿಫ್ರೆಂಟ್ ವ್ಯಕ್ತಿತ್ವ ಇರೋವಂಥವ್ರು. ಅದನ್ನು ನಾನು ಕಪಲ್ ಆಫ್ ಡೇಸಿಂದ ಅಬ್ಸರ್ವ್ ಮಾಡಿದ್ದು. ಇಷ್ಟು ಒಳ್ಳೆ ಜನರ ಮೇಲೆ ನಮ್ಮನ್ನೆಲ್ಲ, ಅಂದರೆ ಬೇರೆಯವ್ರನ್ನ, ಪೇಷಂಟ್ಗಳನ್ನ ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಅಂಥವ್ರ ಮೇಲೆ ಯಾರು ಯಾರು ತಾನೇ ಕೆಟ್ಟದ್ದು ಬಯಸೋಕ್ಕೆ ಸಾಧ್ಯ? ಆ್ಯಂಡ್ ಬಯಸೋದಿರಲಿ ಅಂತ ಇಂಥ ಕೃತ್ಯ ಮಾಡೋಕ್ಕೆ ಯಾರಿಗೆ ಮನಸ್ಸು ಬರುತ್ತೆ? How evil the those people should be ಅಂತ ಅನಿಸುತ್ತೆ. ಯಾರೋ ಒಬ್ಬನ ಅರೆಸ್ಟ್ ಮಾಡಿದ್ದಾರೆ and he accepted the crime also, he is not remorseful ಅಂತಲೂ ಹೇಳ್ತಾ ಇದ್ದಾರೆ. Sanjay Roy or Sanjay Singh somebody, he is interested in a violent pornograph and he was a ಏನೋ ಸಿವಿಲ್ ಕಾಂಟ್ರಾಕ್ಟೆಡ್ ಪೊಲೀಸ್ ಅಂತಲೂ ನೋಡಿದೆ. ಒಬ್ಬ ಸಿವಿಲ್ ಸರ್ವಿಸ್ ಮಾಡೋನಾಗಿ, ಅಂದರೆ ಏನು, ಜನರಿಗೆ ಹೆಲ್ಪ್ ಮಾಡೋರು ಪೊಲೀಸ್ ಅಂದರೆ. ಸೊ ಅಂಥ ಒಬ್ಬ ಕಾಂಟ್ರಾಕ್ಟ್ ಬೇಸ್ಡ್ ವರ್ಕರು ಇನ್ನೊಬ್ಬ ಸಿವಿಲ್ ಸರ್ವೆಂಟ್, ಸಿವಿಲ್ ಸರ್ವೆಂಟ್ ಅಂದರೆ ಸಮಾಜಕ್ಕೆ ಸಹಾಯ ಮಾಡೋವಂಥವ್ರನ್ನ, ಜನರಿಗೆ ಸಹಾಯ ಮಾಡೋವಂಥವ್ರನ್ನ he brutally raped and murdered ಅಂದರೆ ಅನ್ಎಕ್ಸೆಪ್ಟಬಲ್. ಆ್ಯಂಡ್ ಇನ್ನೊಂದಷ್ಟು ಜನ ಕ್ಲೇಮ್ ಮಾಡ್ತಾ ಇದ್ದಾರೆ, it is not just one person, it might ಏನೋ done by many people, gang raped ಇರ್ಬೋದು and so many things going on, and the real truth will come very soon ಅನ್ಸುತ್ತೆ. I am not able to follow the case regularly, ಅಂದರೆ ಪಿನ್ ಟು ಪಿನ್ ನಾನು ಫಾಲೋ ಮಾಡೋಕ್ಕಾಗ್ತಿಲ್ಲ since I am not able to watch phone, T V or digital <laughs> things continuously like before. So ನನಗೆ ಎಷ್ಟು ಆ್ಯಕ್ಸಸ್ ಇದೆ ಆ್ಯಂಡ್ ನನ್ನ ಬಾಡಿ ಇವಾಗ ಏನು ರೆಸ್ಪಾಂಡ್ ಮಾಡ್ತಾಯಿದೆ ಅಷ್ಟೇ ನಾನು ನೋಡೋಕ್ಕೆ ಸಾಧ್ಯ. ಸೊ ಈ ವಿಷಯ ನಾನು ಹಂಚ್ಕೋಬೇಕಾಗಿತ್ತು, ಯಾಕಂದರೆ ನಾನು doctors and every time when a nurse walks in into the into this room or doctors walks in into this room, ಅವ್ರೇನೋ ನಂಗೆ ಎಕ್ಸ್ಪ್ಲೇನ್ ಮಾಡ್ತಿರುವಾಗ ನಾನು ಅವ್ನು ಹಿಂಗೆ ನೋಡ್ತಾ ಇರ್ತೀನಲ್ವ, ಅವ್ರ ಕಣ್ಣು ಹಿಂಗೆ ನೋಡ್ತಾ ಇರ್ತೀನಲ್ಲ ನಾನು, ಅವಾಗ ಸಡನ್ನಾಗಿ ನಂಗೆ ಅನಿಸುತ್ತೆ, ಓಕೆ Is she safe here? Is she really safe here? Nurse ಯಾರೋ ವಾಕಿನ್ ಮಾಡ್ತಾರೆ. Then I okay, is she safe here? ಈ ಕ್ವೆಶನ್ಸ್ ನನಗೆ ಬರೋಕ್ಕೆ ಸಾಧ್ಯ ಆಗುತ್ತೆ. And patients, are they safe here? Okay, including myself. But fortunately, with all the God's grace, I have gotten golden family ಅಂತ ಹೇಳ್ಬೋದು. ಜೆಮ್ ಫ್ಯಾಮಿಲಿ, ಮೈ ಅತ್ತೆ, uncle, my parents and my husband, everyone ಇರ್ತಾರೆ ಇಲ್ಲಿ. ಸೊ ಹಾಗಾಗಿ ನನಗೆ ಆ ಭಯ ಇಲ್ಲ ಅಂತ ಹೇಳ್ಬೋದು. But what about patients who comes with themselves and get admits and stay here and somebody observes them and some something ಏನೋ ಮಾಡೋದು? And here nobody locks the door. ಸೂಟೇ ಆಗಿರಲಿ, ಡೀಲಕ್ಸ್ ಆಗಿರಲಿ, ಪ್ರೀಮಿಯಮ್ ರೂಮ್ಸ್ ಆಗಿರಲಿ, ಶೇರಿಂಗ್ ರೂಮ್ಸ್ ಆಗಿರಲಿ, ಯಾರೂ ರೂಮ್ ಲಾಕ್ ಮಾಡ್ಕೊಳ್ಳಲ್ಲ. ಯಾಕಂದರೆ ಡಾಕ್ಟರ್ಸು ನರ್ಸಸ್ ಎಲ್ಲ ಓಡಾಡ್ತಾನೆ ಇರ್ತಾರೆ. This a first time I got admitted into hospital. ಇದು ನನ್ನ ಲೈಫ್ಲೇ ಫಸ್ಟ್ ಟೈಮು ಈ ಥರ ಹೀಗೆ ದಿನಗಳು ಅಡ್ಮಿಟ್ ಆಗಿರೋದು. ಸೊ ನನಗೆ ಈಗಲೇ ಹೇಗೆ ಇದು Hospital ಕಲ್ಚರ್ ಹೆಂಗಿರುತ್ತೆ ಅಡ್ಮಿಟ್ ಆದಾಗ ಅನ್ನೋದು ನಂಗೆ ಗೊತ್ತಾಗ್ತಿರೋದು. ಈ ಥರ ಡ್ರಿಪ್ಸ್ ನನಗೆ ಬಂದಾಗಿಂದನೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನನಗೆ ಹಾಕ್ ಹಾಕಿರ್ತಾನೆ ಇರ್ತಾರೆ. ಈಗ ನಾನು ನನಗೆ ಸ್ವಲ್ಪ ಪರ್ಸ್ನಲ್ ಏನೋ ಕೆಲಸ ಇದೆ, ನನಗೆ ಸ್ವಲ್ಪ ನನ್ನನ್ನು ರಿಲೀಸ್ ಮಾಡಿ ಅಂತ ಹೇಳಿ ನಾನು ಇದನ್ನು ಬಿಚ್ಚಿಸ್ಕೊಂಡಿರೋದು. ಇಲ್ಲಾಂದರೆ ನನಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹಾಕಿರ್ತಾರೆ. ಸೊ ಈ ಥರದ್ದು ಅದು ಚೇಂಜ್ ಮಾಡೋಕ್ಕೆ ಬರ್ತಾ ಇರ್ತಾರೆ, ಟ್ಯಾಬ್ಲೆಟ್ ಕೊಡೋಕ್ಕೆ ಬರ್ತಾ ಇರ್ತಾರೆ, ಸ್ಕ್ಯಾನಿಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ, ಈ ಥರದ್ದು ಏನಾದರೂ ಮಾಡ್ತಾ ಇರ್ತಾರೆ. So nobody lo usually locks, just ಮುಂದಕ್ಕೆ ಹಾಕಿರ್ತಾರೆ. ಕೆಲವ್ರು ಓಪನ್ನೇ ಮಾಡಿಟ್ಟಿರ್ತಾರೆ ಗಾಳಿ ಬರಲಿ ಅಂತ. ಸೊ ಈ ಒಬ್ಬರೇ ಇರೋ Patient are they safe ಅಂತ ನನಗೆ ಅದು ಆಫ್ಟರ್ this news ಅಂತ ಅನಿಸುತ್ತೆ. Hospital, police station, school, colleges, these are the safest and divine places ಅಲ್ವಾ? ಒಬ್ಬ ವ್ಯಕ್ತಿ ಮರುಜನ್ಮ ತಾಳೋ ಅಂಥ ಜಾಗ ಇದು ಆಸ್ಪತ್ರೆ ಅಂದರೆ. ಇಂಥ ಆಸ್ಪತ್ರೆಯಲ್ಲಿ ಆ ಮರುಜನ್ಮ ಕೊಡೋವಂಥ ದೇವರು ಸ್ಥಾನದಲ್ಲಿರುವಂಥ ಡಾಕ್ಟರ್ಸೇ ಬ್ರೂಟಲಿ ರೇಪ್ಡ್ ಆ್ಯಂಡ್ ಕಿಲ್ಡ್ ಅಂದರೆ ನಂಬಕ್ಕಾಗತ್ತಾ ಯಾರಾದರೂ? ಆಗತ್ತಾ ಯಾರಾದರೂ? Doctors are the second mothers ಅಲ್ವಾ? ವೈದ್ಯರು ಎರಡನೇ ತಾಯಿ ಅಂತ ಹೇಳ್ತಾರೆ. ಯಾಕಂದರೆ ಅವರೇ ನಮಗೆ ಮತ್ತೆ ಜನ್ಮ ಕೊಡೋದು. ಸಾಯೋ ಅಂಥ ಹಂತದಲ್ಲಿದ್ರೂ ಕೂಡ ಮತ್ತೆ ಜನ್ಮ ಕೊಡೋವಂಥ ಶಕ್ತಿ ಇರೋದು ಅವ್ರಿಗೆ ಮಾತ್ರ. ಸೊ ಅಂಥ ದೇವರ ಸ್ಥಾನದಲ್ಲಿರುವಂಥವ್ರನ್ನ, ಅಂಥ ತಾಯಿ ಸ್ಥಾನದಲ್ಲಿರುವಂತಹ ಅವ್ರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡೋದು ಯಾವ ಮನುಷ್ಯ ಮಾಡೋಕ್ಕೆ ಸಾಧ್ಯ? ಯಾವುದೋ ಬುದ್ಧಿ ಇರೋ ಮನುಷ್ಯ ಮಾಡೋಕ್ಕೆ ಸಾಧ್ಯನಾ?
ಒಂದು zero point zero zero one percent ಮಾನವೀಯತೆ ಅಥವಾ ಈ ಥರ ಥಾಟ್ಸ್ ಅವ್ರಿಗೆ ಬರಲ್ವಾ ಅಂತ. ಯಪ್ಪ, ಅಸಹ್ಯ ಆಗತ್ತೆ ಇಂಥ ಜನರನ್ನು ನೋಡಿದ್ರೆ. ಸೊ ಇಷ್ಟೇ ನಾನು ಹೇಳಬೇಕಾಗಿತ್ತು. ನನಗೆ Hospital ಇರೋದಕ್ಕೆ ನನಗೆ ಈ ಒಂದಷ್ಟು ಥಾಟ್ಸ್ ತುಂಬ ರಶ್ ಆಯಿತು. So I just wanted to put it outside. ಹಾಗಾಗಿ ನಾನು ಇದನ್ನು ಹೇಳೋಕ್ಕೆ ಅಂತ ಬಂದೆ ಅಷ್ಟೇ ನಾನು. Otherwise I am doing very much fine. ತುಂಬ ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ, ಮೊದಲಿನ ಥರ ಆ್ಯಕ್ಟಿವ್ ಆಗಿ ಆಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, shut up your mouth for two minutes please ಅನ್ನೋಷ್ಟು ಮೊದಲಿನ ಥರ ಮಾತಾಡ್ತಾ ಇದ್ದೀನಿ. ಸೊ I'm fine ಇವಾಗ. ಬಟ್ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತೀನಿ ಅಂತೆಲ್ಲ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಈ ಕಂಡೀಷ್ನಲ್ಲಿ ನಾನು ಹೀಗೆ ಹಾಸ್ಪಿಟಲಲ್ಲಿರುವಂಥ ಕಂಡೀಷ್ನಲ್ಲಿ ನಾನು ಕ್ಯಾಮ್ರಾ ಮುಂದೆ ಮಾತು ಬಂದು ಮಾತಾಡ್ತೀನಿ ಅನ್ನೋ ಶಕ್ತಿ ಇದೆ ನನಗೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. But somehow I did it ಅಂತ ಅಂದ್ಕೊಳ್ತೀನಿ. ಸ್ಟಾರ್ಟಿಂಗ್ ನಂಗೆ ನಿಜವಾಗ್ಲೂ ಮಾಡೋಕ್ಕಾಗಿಲ್ಲ, but I really got emotional looking at myself first of all. ನಾನು ಹಿಂಗಾಗ್ಬಿಟ್ಟಿದ್ದೀನಿ ನಾನು, ಬಟ್ it's okay. ಎಲ್ರಿಗೂ ಒಂದು ಫೇಸ್ ಇರತ್ತೆ, ಎಲ್ಲ ದಿನವೂ ಚೆನ್ನಾಗಿ ಕಾಣೋಕ್ಕಾಗಲ್ಲ ಅಲ್ವಾ, ಆ ಥರ ಅಷ್ಟೇ ಅನಿಸ್ತು. And okay, I'll come back again for you guys and for everyone and for the special ones. That's all. And ನನ್ನ ರೂಮ್ ಹೇಗಿದೆ ಅಂತ ತೋರಿಸ್ತೀನಿ, ಆ್ಯಂಡ್ ನಾನು ಎಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಲೂ ತೋರಿಸ್ತೀನಿ, because I don't have a tripod and all. I am doing this video on my food. ತೋರಿಸ್ತೀನಿ. ಇದು ಹೇಗೆ ಫ್ಲಿಪ್ ಮಾಡೋದು. ಸೊ ನಾನು ಇದು ನನ್ನ ಫುಡ್ ಟೇಬಲ್ ಮೇಲೆ ಎಲ್ಲಪ್ಪ, ಹ್ಞೂ ಇಲ್ಲಿ ಕ್ಯಾಮ್ರಾನ ಹೀಗೆ ಇಟ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೆ ಇದು ಹೀಗೆ. ಸೊ ಇದು ನನ್ನ ರೂಮು. ನಾನು ಯಾವತ್ತೂ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿಲ್ಲಪ್ಪ, ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ಈ ಥರ. ನನ್ನ ನನಗೆ ಗೊತ್ತಿರಲಿಲ್ಲ Hospital ಹಿಂಗಿರತ್ತೆ ರೂಮ್ಸು, ಅಂದರೆ ಉಳ್ಕೊಂಡ್ರೆ ವ್ಯೂಸ್. ಸೊ ಎಸ್, ಆ್ಯಂಡ್ ಇಲ್ಲಿ ಮಕ್ಳಿಗೋಸ್ಕರ ಕ್ರೇಡಲ್ ಇಟ್ಟಿದ್ದಾರೆ.